ಒಂದು ಕಡೆ ಸ್ವಾರ್ಥಿಗಳಾಗಿದ್ದಾರೆ, ಒಂದು ಕಡೆ ಖಾಸಗೀಕರಣ, ಒಂದು ಕಡೆ ಉದ್ಯೋಗಗಳಿಲ್ಲ, ಒಂದು ಕಡೆ ಶಿಕ್ಷಣ ಸರಿಯಾದ ವ್ಯಾಪಾರೀಕರಣ ಆಗ್ತಾ ಇದೆ. ಮೀಸಲಾತಿ ಇಲ್ಲ ಅಂದರೆ SC STಗಳು OBCಗಳು ಎಲ್ಲಿ ಹೋಗ್ಬೇಕು? ಅವರು ಮತ್ತೆ ಬೀದಿ ಪಾಲಾಗ್ತಾರೆ. ಮೀಸಲಾತಿಯನ್ನು ಯಾತಕ್ಕೆ ತಂದರು ಅಂದರೆ ಅವರು ಸಬಲೀಕರಣ ಆಗಬೇಕು, ಅವರು ಮೇನ್ ಸ್ಟ್ರೀಮ್ಗೆ ಬರಬೇಕು. ಆರ್ಥಿಕವಾಗಿ ಸಬಲೀಕರಣ ಆದರೆ ಸಾಮಾಜಿಕವಾಗಿ ಅವರ ಮೇಲೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಸಿದ್ದರಾಮಯ್ಯನವರು ಕಾಂತರಾಜು ವರದಿಯನ್ನು ಜಾರಿಗೆ ತರ್ತೀನಿ ಅಂದರು ತಂದಿಲ್ಲ, ಜಯಪ್ರಕಾಶ್ ಹೆಗಡೆ ವರದಿಯನ್ನು ತರ್ತೀನಿ ಅಂದರು ತಂದಿಲ್ಲ. ಈಗ ಮತ್ತೆ ಇನ್ನೊಂದು ಆಯೋಗವನ್ನು ಮಾಡಿ ನಾವು ಹಿಂದುಳಿದ ವರ್ಗಗಳ ಉದ್ಧಾರಕ್ಕೋಸ್ಕರ ಅವರ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನು ಮಾಡ್ತೀರಿ, ಅದರ ಮುಖಾಂತರ ಬದಲಾವಣೆಯನ್ನು ತರ್ತೀವಿ. ಇವೆಲ್ಲ ಬೋಗಸ್ ಹೇಳ್ತಾ ಇದ್ದಾರೆ. 1902 ಜುಲೈ 26ನೇ ತಾರೀಕು ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೀಸಲಾತಿಯನ್ನು ಜಾರಿಗೆ ತಂದದ್ದು ಕೊಲ್ಲಾಪುರದ ಛತ್ರಪತಿ ಶಾಹು ಮಹಾರಾಜರು. ಯಾಕೆ ಇವತ್ತು ಇಂಪಾರ್ಟೆಂಟ್ ಅಂತೇಳಿದ್ರೆ, ಮೌರ್ಯ ಸಾಮ್ರಾಜ್ಯದ ಪತನದ ನಂತರದಲ್ಲಿ ಕ್ರಿಸ್ತಪೂರ್ವ 185ರಲ್ಲಿ ಈ ಮನುಧರ್ಮಶಾಸ್ತ್ರ ಜಾರಿಗೆ ಬಂದ ನಂತರದಲ್ಲಿ ವಿದ್ಯೆಯಿಂದ ಶೂದ್ರರು ಮತ್ತು ಅತಿಶೂದ್ರರನ್ನು ದೂರ ಇಟ್ಟರು, ಶಿಕ್ಷಣದಿಂದ ದೂರ ಇಟ್ಟರು, ನೌಕರಿಯಿಂದ, ಸಂಪತ್ತಿಂದ, ಎಲ್ಲರಿಂದ ದೂರ ಇಟ್ಟರು. ಆವತ್ತೇನು ಬ್ಯಾನ್ ಮಾಡಿದ್ರು, ಕೇವಲ ಬ್ರಾಹ್ಮಣರಿಗೆ ಮಾತ್ರ ವಿದ್ಯೆ, ಇನ್ಯಾರು ವಿದ್ಯೆ ಕಲಿಬಾರ್ದು ಅಂತ ಇತ್ತು. ಮೀಸಲಾತಿಯನ್ನು ರದ್ದು ಮಾಡಿದರು. ಅಂಥ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು ಅಂತೇಳಿ 1902ರಲ್ಲಿ ಜುಲೈ 26ನೇ ತಾರೀಕು ಸುಮಾರು 123 ವರ್ಷಗಳ ಹಿಂದೆ ಛತ್ರಪತಿ ಶಾಹು ಮಹಾರಾಜರವರು ಹಿಂದುಳಿದ ಸಮುದಾಯಕ್ಕೆ ಸೇರಿದಂಥ ರಾಜ ತನ್ನ ಸಂಸ್ಥಾನದಲ್ಲಿ 50% ಮೀಸಲಾತಿಯನ್ನು ಜಾರಿಗೆ ತಂದಂಥ ದಿವಸ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1930, 31, 32 ಏನು round table conference, Poona round table conference ಏನು ಲಂಡನ್ನಲ್ಲಿ ನಡೆತು, ಆ ಸಂದರ್ಭದಲ್ಲಿ 20 ವರ್ಷಗಳು ಮೀಸಲಾತಿ ಇದ್ದರೆ ಸಾಕು, ಈ ಸಮುದಾಯಗಳು ಮೇನ್ ಸ್ಟ್ರೀಮ್ಗೆ ಬರ್ತದೆ ಅಂತ ಕನ್ಸ್ಕೊಂಡಿದ್ರು. ಅರೆ ಸ್ವತಂತ್ರ ಬಂದ ನಂತರದಲ್ಲಿ 1950 ಜನವರಿ 26 ಏನು ಸಂವಿಧಾನವನ್ನು ಜಾರಿಗೊಂಡ ನಂತರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಕೇವಲ 10 ವರ್ಷ ಮೀಸಲಾತಿ ಇದ್ದರೆ ಸಾಕು ಅಂತೇಳಿ. ಅರೆ ಈಗ 78 ವರ್ಷಗಳಾಗ್ತಾ ಇದೆ, ಮೀಸಲಾತಿ ಇವತ್ತು ಏನಾಗಿದೆ? ಇವತ್ತು ಮೀಸಲಾತಿಯಿಂದ ಬಂದಂಥ ಸಮುದಾಯಗಳು ಇವತ್ತು ಏನಾಗಿದೆ? ಒಂದು ಕಡೆ ಸ್ವಾರ್ಥಿಗಳಾಗಿದ್ದಾರೆ, ಒಂದು ಕಡೆ ಖಾಸಗೀಕರಣ, ಒಂದು ಕಡೆ ಉದ್ಯೋಗಗಳಿಲ್ಲ, ಒಂದು ಕಡೆ ಶಿಕ್ಷಣ ಸರಿಯಾದ ವ್ಯಾಪಾರೀಕರಣ ಆಗ್ತಾ ಇದೆ, ಕಾರ್ಖಾನೆಗಳನ್ನೆಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಮೋದಿಯವರು ಹೇಳ್ತಾರೆ 11 ವರ್ಷದಲ್ಲಿ ನಾನು ತುಂಬ ಸಾಧನೆ ಮಾಡಿದ್ದೀನಿ. ಒಂದೇ ಒಂದು ಕಾರ್ಖಾನೆಯನ್ನು ಇಡೀ ದೇಶದಲ್ಲಿ ಸ್ಥಾಪನೆ ಮಾಡಿರೋ ಉದಾಹರಣೆ ಒಂದಿದೆಯಾ? ಅಥವಾ ಕಾಂಗ್ರೆಸ್ನವರು ಆಗಿರ್ಬೋದು, ಹಿಂದೆ ಮನಮೋಹನ್ ಸಿಂಗ್ ಅವರು ಏನು 10 ವರ್ಷಗಳಿದ್ದರು, ಒಂದೇ ಒಂದು ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡಿದಂಥ ಉದಾಹರಣೆಗಳಿಲ್ಲ. ಇವರು ಎಲ್ಲವನ್ನ ಮಾರಾಟ ಮಾಡಿರೋದು, ಎಲ್ಲ ಖಾಸಗೀಕರಣ. ಖಾಸಗಿ ಕ್ಷೇತ್ರದಲ್ಲಿ ಇವತ್ತು ಮೀಸಲಾತಿ ಇಲ್ಲ. ಇವತ್ತು ಮೀಸಲಾತಿ ಇಲ್ಲ ಅಂದರೆ SC STಗಳು OBCಗಳು ಎಲ್ಲಿ ಹೋಗ್ಬೇಕು? ಅವರು ಮತ್ತೆ ಬೀದಿ ಪಾಲಾಗ್ತಾರೆ. ಮೀಸಲಾತಿಯನ್ನು ಯಾತಕ್ಕೆ ತಂದರು ಅಂದರೆ ಅವರು ಸಬಲೀಕರಣ ಆಗಬೇಕು, ಅವರು ಮೇನ್ ಸ್ಟ್ರೀಮ್ಗೆ ಬರಬೇಕು. ಆರ್ಥಿಕವಾಗಿ ಸಬಲೀಕರಣ ಆದರೆ ಸಾಮಾಜಿಕವಾಗಿ ಅವರ ಮೇಲೆ ಬರೋದಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಇವತ್ತು ಮತ್ತೆ SC STಗಳನ್ನು OBCಗಳನ್ನು ನಾಶದ ಅಂಚಿಗೆ ಇವತ್ತು ಆಳುವ ವರ್ಗಗಳು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಪ್ರಸ್ತುತ ಮೀಸಲಾತಿ ಸರ್ವನಾಶದ ಕಡೆಗೆ ಹೋಗ್ತಾ ಇದ್ದಾರೆ. ಇವತ್ತು ಸಂವಿಧಾನಕ್ಕೆ ಸುಮಾರು 3-4 ವರ್ಷಗಳ ಹಿಂದೆ ತಿದ್ದುಪಡಿ 106ನೇ ತಿದ್ದುಪಡಿ ತಂದು ಆರ್ಥಿಕವಾಗಿ ಹಿಂದುಳಿದವರಿಗೆ 10% ಮೀಸಲಾತಿ, 3% ಇರೋರಿಗೆ 10% ಮೀಸಲಾತಿಯನ್ನು ಕೊಡೋದ್ರ ಮುಖಾಂತರ ಮೋದಿಯವರು ಸಂವಿಧಾನಕ್ಕೆ ವಿರುದ್ಧವಾಗಿ ಇವತ್ತು ನಡೆದು. ಒಂದು ಕಡೆ 1992ರಲ್ಲಿ ಮಂಡಲ್ ಕಮಿಷನ್ಗೆ ಹೋದರೆ 50% ಮೀಸಲಾತಿ ಮೀರಬಾರ್ದು ಅಂತಾರೆ, ರಿಸರ್ವೇಷನ್ ಮೀರಬಾರ್ದು ಅಂತಾರೆ. ಈ ರೀತಿಯಾಗಿ ಪಿತೂರಿಗಳನ್ನು ಮಾಡ್ತಾ ಮಾಡ್ತಾ ಮಾಡ್ತಾನೆ ಇವತ್ತು ಮೀಸಲಾತಿ ಅಪ್ರಸ್ತುತಗೊಳಿಸಿದ್ದಾರೆ. ಹಾಗಾಗಿ ಮೀಸಲಾತಿಯ ಬಗ್ಗೆ ಸಮಗ್ರವಾದಂಥ ಚರ್ಚೆ ಆಗಬೇಕು. ಯಾಕಂದರೆ ಸಿದ್ದರಾಮಯ್ಯನವರು ಕಾಂತರಾಜು ವರದಿಯನ್ನು ಜಾರಿಗೆ ತರ್ತೀನಿ ಅಂದರು ತಂದಿಲ್ಲ, ಜಯಪ್ರಕಾಶ್ ಹೆಗಡೆ ವರದಿಯನ್ನು ತರ್ತೀನಿ ಅಂದರು ತಂದಿಲ್ಲ. ಈಗ ಮತ್ತೆ ಇನ್ನೊಂದು ಆಯೋಗವನ್ನು ಮಾಡಿ ನಾವು ಹಿಂದುಳಿದ ವರ್ಗಗಳ ಉದ್ಧಾರಕ್ಕೋಸ್ಕರ ಅವರ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನು ಮಾಡ್ತೀರಿ, ಅದರ ಮುಖಾಂತರ ಬದಲಾವಣೆಯನ್ನು ತರ್ತೀವಿ, ಇವೆಲ್ಲ ಬೋಗಸ್ ಹೇಳ್ತಾ ಇದ್ದಾರೆ. ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬೋಗಸ್ನ ಕಡೆ ಹೋಗ್ತಾ ಇದೆ. ನಮ್ಮನ್ನೆಲ್ಲ SC ST OBCಗಳನ್ನು ಇವತ್ತು ಯಾಮಾರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ವಿಶೇಷವಾಗಿ ಕೇಂದ್ರ ಸರ್ಕಾರ ಇವತ್ತು ಮೀಸಲಾತಿಯನ್ನು ಮುಗಿಸ್ತಕ್ಕಂಥ ಎಲ್ಲ ಯೋಜನೆಗಳನ್ನು ಅವ್ರು ಹಾಕ್ಕೊಂಡಿದ್ದಾರೆ. ಅವರು ಮೀಸಲಾತಿ ಇರಬಾರ್ದು ಈ ದೇಶದಲ್ಲಿ ಅಂತ ಮತ್ತೆ ಈ ಸಮುದಾಯಗಳನ್ನು ಬರೀ ಕ್ಲಾಸ್ 4 ಹುದ್ದೆಗಳಿಗೆ ಅಷ್ಟೇ ಸೀಮಿತಗೊಳಿಸಬೇಕು, ಕ್ಲಾಸ್ 1 ಆಗಬಾರ್ದು, IAS IPS ಆಗಬಾರ್ದು ಅಂತಕ್ಕಂಥ ಪಿತೂರಿಯನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ಒಂದು ನವ ಕರ್ನಾಟಕವನ್ನು ಕಟ್ಟಬೇಕು ಅಂತೇಳಿ ಇವತ್ತು CM Ibrahim ಅವರಾಗಿರ್ಬೋದು, ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಮಾರಸಂದ್ರ ಮುನಿಯಪ್ಪ, ಗೋಪಿನಾಥ್, ನಾವು ಎಲ್ಲರನ್ನೂ ಸೇರಿ ಒಂದು ನವ ಕರ್ನಾಟಕದ ನಿರ್ಮಾಣಕ್ಕೋಸ್ಕರ ಆಂದೋಲನವನ್ನು ಆಗಬೇಕು. ಆ ಕಾರಣಕ್ಕೋಸ್ಕರ ಇವತ್ತೊಂದು ಸೆಮಿನಾರನ್ನು ಮಾಡೋದ್ರ ಮುಖಾಂತರ ಒಂದು ವಿಚಾರ ಸಂಕಿರಣವನ್ನು ಮಾಡಿ ಮೀಸಲಾತಿಯ ಕುರಿತು ಪ್ರಸ್ತುತ ಆಗ್ತಕ್ಕಂಥ ಸಮಸ್ಯೆಗಳೇನು, ಅದನ್ನು ನಾವು ಹೆಂಗೆ ಎದುರಿಸಬೇಕು ಅಂತಕ್ಕಂಥ ಒಂದು ಚರ್ಚೆ ಮಾಡಿದ್ದೀರಿ. ಮುಂದೆ ಇದನ್ನು ಗ್ರಾಮೀಣ ಭಾಗಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿದ್ದೀರಿ. ಹಾಗಾಗಿ ಈ ರಾಜ್ಯದ 31 ಜಿಲ್ಲೆಗಳು, ಬೆಂಗಳೂರನ್ನು ಹೊರತುಪಡಿಸಿದ್ರೆ 30 ಜಿಲ್ಲೆಗಳಲ್ಲಿ ತಾಲೂಕು ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ತೆಗೆದುಕೊಂಡು ಹೋಗೋದ್ರ ಮುಖಾಂತರ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡಿ 2028ಕ್ಕೆ ಕರ್ನಾಟಕದಲ್ಲಿ ಒಂದು ಬದಲಾವಣೆ ಆಗಬೇಕು. CM Ibrahim ಅವರು ಹೇಳ್ತಾ ಇದ್ರು, ವಿಧಾನಸೌಧ ಅದು ಬಸವಸೌಧ ಆಗಬೇಕು, ಬಸವಣ್ಣನ ಕಂಡಂಥ ಒಂದು ಸಮಾನತೆಯ ನಾಡು ನಿರ್ಮಾಣ ಆಗಬೇಕು, ಅಂಬೇಡ್ಕರ್ ಅವರು ಕಂಡಂಥ ಸಂವಿಧಾನ ಜಾರಿ ಆಗಬೇಕು, ಒಂದು ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಈ ದೇಶದ ದಲಿತರು, ರೈತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಬಂದು ಕೆಲಸ ಮಾಡಬೇಕು. ಆ ನಿಟ್ಟಲ್ಲಿ ಇವತ್ತಿನ ಈ ವೇದಿಕೆ ಅದಕ್ಕೆ ಪೂರ್ಣ ಪ್ರಮಾಣದ ಒಂದು ಚಾಲನೆ ಇವತ್ತು ನಾವು ಕೊಟ್ಟಿದ್ದೀರಿ. ಇದನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಾವೆಲ್ಲರೂ ಒಪ್ಕೊಂಡು ಕೆಲಸ ಮಾಡ್ತೀವಿ.